ಪ್ರಕ್ರಿಯೆ ಪೂರ್ತಿ ಆದ ಮೇಲೆ ನಾವು ಇದನ್ನು ಆದಷ್ಟು ಇದರ ಅನುಮೋದನೆ ಪಡೆಯುವಂಥ ಕೆಲಸವನ್ನು ಕೂಡ ಮಾಡ್ತೇವೆ. ಅದರ ಜೊತೆ ಜೊತೆಗೆ ಕೇಂದ್ರದ ಬೇರೆಲ್ಲ ಯೋಜನೆಗಳ ಕುರಿತಾಗಿ ಕೂಡ ಮುಂದಿನ ದಿವಸಗಳಲ್ಲಿ ಖಂಡಿತವಾಗಿಯೂ ನಾನು ರಿವ್ಯೂವನ್ನು ಮಾಡಿಕೊಂಡು ಹೊಸ ಪ್ರಾಜೆಕ್ಟನ್ನು ತರುವಂಥ ಪ್ರಯತ್ನವನ್ನು ಮಾಡ್ತೇನೆ. ಆದರೆ ಈ ಪ್ರಾಜೆಕ್ಟ್ ನಮ್ಮ ಆದ್ಯತೆಯ ಪ್ರಾಜೆಕ್ಟ್. ಮಾಣಿ ಸಂಪಾಜೆಯ ರಸ್ತೆಯ ಕಾಮಗಾರಿ ಏನು ಆದ್ಯತೆಯ ಪ್ರಾಜೆಕ್ಟ್ ಇದೆ, ಅದಕ್ಕೆ ಎಲ್ಲರ ಸಹಕಾರವನ್ನು ಕೂಡ ಕೋರ್ತಾ ಇದ್ದೇನೆ. ದಾರಿಯಲ್ಲಿ ಬರುವಂಥ ಎಲ್ಲ ಪಂಚಾಯತ್ ಅಧ್ಯಕ್ಷರುಗಳು, ನಗರಸಭೆಗಳು, ಪುರಸಭೆಗಳು, ಲ್ಯಾಂಡ್ ಅಕ್ವಿಸಿಷನ್ಗೆ ಸಂಬಂಧಪಟ್ಟ ಹಾಗೆ ಮತ್ತು ಪ್ರಾಜೆಕ್ಟ್ನ ಎಕ್ಸಿಕ್ಯೂಷನ್ಗೆ ಸಂಬಂಧಪಟ್ಟ ಹಾಗೆ, ನಮ್ಮ ಜಿಲ್ಲೆಯಲ್ಲಿ ಪ್ರಾಜೆಕ್ಟ್ ಎಕ್ಸಿಕ್ಯೂಷನ್ಗೆ ದೊಡ್ಡ ಚಾಲೆಂಜ್ ಇದೆ. 6 ತಿಂಗಳು ಮಾತ್ರ ಕೆಲಸ ಮಾಡಲಿಕ್ಕೆ ಆಗ್ತದೆ, 6 ತಿಂಗಳು ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಈ ಪ್ರಾಜೆಕ್ಟನ್ನು ಒಂದು ಮಾದರಿ ರೀತಿಯಲ್ಲಿ ಮಾಡಬೇಕು ಅನ್ನೋಂಥ ಯೋಚನೆ ನಮಗಿದೆ. DPR ಹಂತದಿಂದ ಹಿಡಿದು ಅದರ ಅಪ್ರೂವಲ್ ಒಮ್ಮೆ ತೆಗೆದ ಮೇಲೆ ಪ್ರಾಜೆಕ್ಟ್ ಎಕ್ಸಿಕ್ಯೂಷನ್ಗೂ ಶೆಡ್ಯೂಲಿಂಗ್ ಹಾಕಿ ಕರೆಕ್ಟಾಗಿ ಮಾಡಬೇಕು ಅನ್ನೋಂಥ ಯೋಚನೆ ಇದೆ. ಆದಷ್ಟು ಶೀಘ್ರ ಆ ಕಾಮಗಾರಿ ಆಗಲಿ ಅನ್ನುವಂಥದ್ದನ್ನು ಆಶಿಸ್ತಾ ಕೂಡ ಈ ಕಾಮಗಾರಿಯ ಕಾಂಟ್ರಾಕ್ಟರ್ಗಳಿಗೂ ಕೂಡ ನಾನು ಶುಭ ಹಾರೈಸ್ತೇನೆ. ಒಳ್ಳೆ ರೀತಿಯಲ್ಲಿ ಕೆಲಸವನ್ನು ಮಾಡಿ, ಬೇರೆ ಕಡೆಯಲ್ಲಿ ಮಾಡಿದ್ದೀರಿ, ಇಲ್ಲ ಅಂತಲ್ಲ. ಇಲ್ಲಿ ಕೂಡ ಚೆನ್ನಾಗಿ ಗುರುವಾಯನಕೆರೆ ಸ್ಟ್ರೆಚಲ್ಲಿ ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಕೂಡ ಮಾಡ್ತಾರೆ ಅನ್ನುವಂಥ ವಿಶ್ವಾಸ ನಮಗಿದೆ. ಆದಷ್ಟು ಶೀಘ್ರ ಈ ಕಾಮಗಾರಿ ಆಗಲಿ. ಈ ಕಾಮಗಾರಿಯಿಂದ ಒಟ್ಟು 6 ಕೋಟಿಯ ಕಾಮಗಾರಿ. ಈ ಕಾಮಗಾರಿಯಿಂದ ಬೆನಿಫಿಟ್ ಪಡೀತಿರುವಂಥ ಈ ಭಾಗದ ಎಲ್ಲ ಜನರಿಗೂ ಕೂಡ ನಾನು ವಿಶೇಷವಾಗಿ ಶುಭವನ್ನು ಹಾರೈಸ್ತೇನೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅತ್ಯಂತ ಸಂತೋಷದಿಂದ ಭಾಗವಹಿಸಿ ಈ ಕಾರ್ಯ ಅತ್ಯಂತ ಶೀಘ್ರವಾಗಿ ಆಗಲಿ ಅಂತ ಶುಭವನ್ನು.